ಸರ್ ನಿಮಗೆ ರಾಜಕೀಯ ಅವಶ್ಯಕತೆ ಇತ್ತಾ ಇಲ್ಲ ಪಿಗೆ ನಿಮ್ಗೆ ಅವಶ್ಯಕತೆ ಇತ್ತಾ ಅವಶ್ಯಕತೆ ಪ್ರಶ್ನೆ ಅಲ್ಲ ಇದು ನನ್ನ ವೃತ್ತ ಜೀವನ ಯಾವ ರೀತಿ ನಾನು ಮುಂದುವರಿಬೇಕಾಗಿದೆ ಸಮಾಜದ ಸೇವೆಯ ದೃಷ್ಟಿಯಲ್ಲಿ ನಾನು ಯಾವ ರೀತಿ ಮುಂದುವರಿಬೇಕು ಅಂತದ್ದು ಪ್ರಶ್ನೆ ಆಗಿತ್ತು ನಾನು ಸಹ ಏನು ವೈಯಕ್ತಿಕವಾದ ಒಂದು ದೃಷ್ಟಿಯಲ್ಲಿ ಏನು ಮಾಡ್ತಾ ಇದೆ ಅದನ್ನು ಮೀರಿ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಅದಕ್ಕಾಗಿ ನಾವು ರಾಜಕೀಯಕ್ಕೆ ಸೇರಿಕೊಂಡು ಅಧಿಕೃತವಾಗಿ ಜನರ ಪ್ರತಿನಿಧಿಯಾಗಿ ಅಲ್ಲಿ ಕೇಂದ್ರದಲ್ಲೂ ಸಹ ಇಲ್ಲಿ ಜನರ ಆಕಾಂಕ್ಷೆಯನ್ನು ಮಂಡಿಸುವಂಥದ್ದು ಒಂದು ಕರ್ತವ್ಯವನ್ನು ಬಂದಿದೆ ಅದರ ಜೊತೆಗೆ ಇಲ್ಲೂ ಸಹ ಏನು ಅಭಿವೃದ್ಧಿಯಾಗಿದೆ ಸರ್ಕಾರದಲ್ಲೂ ಕೂಡ ನಮ್ಮ ಪ್ರಭಾವ ಇರ್ಬೋದು ಅಂತ ಅದು ಜನರು ತಮ್ಮ ಮತದ ಮೂಲಕ ನಮ್ಮ ಬೆಂಬಲ ಕೊಟ್ಟಿದ್ದಾರೆ ಅಂದರೆ ನಮಗೇನು ದೃಷ್ಟಿ ಇದೆ ನಮ್ಮ ಮೈಸೂರು ಮತ್ತು ಕೊಡಗುಗೆ ಅವರು ತಮ್ಮ ಮತದ ಮೂಲಕ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ ಸೊ ದೇ ಆರ್ ಇನ್ ಅಲೈನ್ಮೆಂಟ್ ವಿತ್ ವಾಟ್ ವಿ ವಾಂಟ್ ಫಾರ್ ಮೈಸೂರು ಸೊ ಅದಕ್ಕಾಗಿ ಇದು ಅವಶ್ಯಕತೆಯ ವಿಷಯ ಅಲ್ವೇ ಇಲ್ಲ ನಾವು ಕೂಡ ಸಮಾಜ ಸೇವೆ ಮಾಡಬೇಕು ಅಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗಿತ್ತು ಮತ್ತು ಇವತ್ತಿನ ಚೌಕಟ್ಟಿನಲ್ಲೇ ಮಾಡಬೇಕು ಅಂತ ನನ್ನ ಆಸೆ ಅದು ರಾಜಕೀಯದ ಮೂಲಕನೇ ಮಾಡಬೇಕಾಗಿದೆ ಮೈಸೂರು ಕೊಡಗು ನಿಜವಾದ ಸಂಸದ ಯದ್ವಿರ್ ಒಡೆಯವರ ಅಥವಾ ಪ್ರತಾಪ್ ಸಿಂಹ ಅವ್ರ ಯಾಕಂದ್ರೆ ಗೆದ್ದ ಮೇಲೆ ಎಲ್ಲೂ ಕಾಣಿಸ್ತಾ ಇಲ್ಲ ನೀವು ಪ್ರತಾಪ್ ಸಿಂಹ ಅವ್ರು ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ ಎಲ್ಲಿ ನೋಡು ಪ್ರತಾಪ್ ಸಿಂಹ ಅವರು ಇರ್ತಾರೆ ಬಟ್ ಯದ್ವಿರ್ ಒಡೆಯವರು ಎಲ್ಲ ಒಂದ್ ಕಡೆ ಕಳೆದೋಗಿದ್ದಾರೆ ಸರ್ ಯಾವ ಸಮಾವೇಶದಲ್ಲಿ ನೋಡು ಯಾವ ಪ್ರೊಟೆಸ್ಟ್ ಅಲ್ಲಿ ನೋಡು ಪ್ರತಾಪ್ ಸಿಂಹ ಅವ್ರು ಕಾಣಿಸ್ತಾ ಬಟ್ ಯದ್ವಿರ್ ಒಡೆಯವ್ರು ಎಲ್ಲೂ ಕಾಣಿಸ್ತಿಲ್ಲ ಯಾವ ಆಧಾರ್ ಮೇಲೆ ಹೇಳ್ತಾ ಇದೀರಿ ಅಂತ ಗೊತ್ತಿಲ್ಲ ಅವರು ಎಲ್ಲಾ ಈಗೇ ನಮ್ಮ ನಾನು ಉದಾಹರಣೆಗೆ ಹೇಳ್ತೀನಿ ಈಗ್ಲೇ ನಮ್ಮ ಹನುಮ ಜಯಂತಿ ಆಯ್ತು ಅವ್ರ ಪಕ್ಕದಲ್ಲೇ ನಾನೇ ನಿಂತಿದ್ದೆ ಅಲ್ಲಿ ಹುಣಸೂರಲ್ಲಿ ನಡೀತಾ ಇರುವಾಗ ನಾವು ಅದಕ್ಕೆ ಹೋಗ್ಬಿಟ್ಟು ಪ್ರಚಾರ ಮಾಡ್ತಾ ಇರೋ ಕಾರಣಕ್ಕಾಗಿ ಅಥವಾ ಏನು ಹೆಚ್ಚಾಗಿ ಅಂದರೆ ಬೇಕಾಗಿಲ್ಲದೇ ಇರೋ ಪ್ರಚಾರ ಮಾಡ್ತಾ ಇಲ್ಲದೆ ಇರೋ ಕಾರಣಕ್ಕಾಗಿ ಬಹುಶಃ ನಿಮಗಲ್ಲಿ ಅನ್ಸಿರ್ಬೋದು ಮತ್ತು ಬೆಂಗಳೂರಲ್ಲಿ ಕೂತ್ಕೊಂಡು ನಿಮ್ಮ ಮೈಸೂರು ಮತ್ತು ಕೊಡಗುವಿನ ಸಮಸ್ಯೆಗಳು ನಿಮಗೆ ಜಾಸ್ತಿ ಗೊತ್ತಿಲ್ಲದೆ ಇರ್ಬೋದು ಆದರೆ ದಯವಿಟ್ಟು ಬನ್ನಿ ಮೈಸೂರಿಗೆ ನಮ್ಮ ಜೊತೆಯೇ ಬನ್ನಿ ಓಡಾಡಿ ನೋಡೋಣ ಎಷ್ಟು ಮಾಡ್ತಾ ಇದ್ದೀವಿ ನಾವು ಅಂತ ಪ್ರತಾಪ್ ಸಿಂಹ ಅವ್ರು ಮಾಡ್ತಾ ಇದ್ದಾರೆ ಏನು ಅದರಲ್ಲಿ ಎರಡು ಮಾತಿಲ್ಲ ಅವರು ಮಾಡಬೇಕಾಗಿದೆ ಹಿಂದೆ ಹತ್ತು ವರ್ಷ ಏನು ಸಂಸದರಾಗಿ ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ ಮತ್ತು ಅನೇಕ ಏನು ಸಹ ಏನು ಪಕ್ಷದ ದೃಷ್ಟಿಯಲ್ಲಿ ಏನು ಅವರು ಏನು ಜವಾಬ್ದಾರಿ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು ಅವ್ರಿಗೇನು ಅವ್ರದೇ ಆದ ಒಂದು ನೇರ ಸಂಪರ್ಕ ಇದೆ ಆದರೂ ಸಹ ನಮ್ಮ ಕೆಲಸ ಸಂಸದರ ಕೆಲಸ ಮುಂದುವರಿತಾ ಇದೆ ನಿನ್ನೆ ಎರಡು ದಿನದ ಕೊಡಗುದು ಪ್ರವಾಸ ಆಯಿತು ಕೊಡಗುವಲ್ಲಿ ನಾವು ಸುಮಾರು ಇದ್ದಿದ್ದೇ ಇನ್ನು ಏನು ಒಂದು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೇಸಲ್ಲಿ ಸುಮಾರು ಮೂವತ್ತು ದಿನ ಕೊಡಗುವಲ್ಲೇ ಇದ್ದೀವಿ ನಾವು ಸೊ ಇಂಥ ನಾವು ಪ್ರವಾಸ ಮಾಡ್ತಾ ಇರೋದು ಯಾರೂ ಮಾಡಿಲ್ಲ ಅಂತ ನಾನಂತೂ ಭಾವಿಸ್ತೀನಿ ಬಟ್ ನೋಡಿ ಎಂ ಪಿ ಕ್ಷೇತ್ರ ಭಾಳ ದೊಡ್ಡ ಹೆಂಗು ಪ್ರತಾಪ್ ಸಿಂಹ ಅವ್ರ ಹೆಸರು ಬಂದೇ ಬಿಟ್ಟಿದೆ ಈ ಸಲ ಚುನಾವಣೆಯಲ್ಲಿ ನಿಮ್ಮ ಹತ್ರ ನೀವು ನೀವು ನಿಂತ್ಕೋಬೇಕು ಸ್ಪರ್ಧೆ ಮಾಡಬೇಕು ಬಿಜೆಪಿ ಅಂತ ಅಂತ ಬಂದವರು ನೀವು ಕೇಳಿದ್ರ ಯಾಕಂದರೆ ಸಿಟ್ಟಿಂಗ್ ಎಂ ಪಿ ಅವರೇ ಇದ್ದಾರೆ ಒಳ್ಳೆ ಕೆಲಸಗಾರ ಅನ್ನೋ ಹೆಸರಿದೆ ಅವರಿಗೆ ನಮ್ಗೆ ಮಾಹಿತಿ ಬಂದಿದ್ದು ಇಷ್ಟೇನೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಇನ್ನು ಮೈಸೂರು ಕೊಡಗು ಇನ್ನ ಪಟ್ಟಿಯಲ್ಲಿ ನೀವು ಒಬ್ಬ ಆಕಾಂಕ್ಷಿ ಆಗ್ತೀರಾ ಅಂತ ಹ್ಞೂ ನಾನು ಸರಿ ಅಂತ ಹೇಳಿದಷ್ಟೇ ನಾವು ಒಪ್ಕೊಂಡೆ ನಾನು ಕೂಡ ಒಂದು ಸ್ವಲ್ಪ ಅದು ಏನು ನಮ್ಮ ತಾಯಿಯವರು ಆಶೀರ್ವಾದ ಆಗಿತ್ತು ನಾನು ಒಪ್ಕೊಂಡೆ ಹ್ಞೂ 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 ಪ್ರತಾಪ್ ಸಿಂಹ ಅವ್ರಿಗೆ ಏನು ಮಾಡ್ತೀರ ಪ್ರಶ್ನೆ ನೀವು ಕೇಳಲಿಲ್ಲ ಅವರು ಹೇಳಿಲ್ಲ ಪ್ರತಾಪ್ ಸಿಂಹ ಅವ್ರಿಗೆ ಕೇಳಬೇಕಾಗಿತ್ತು ಅಲ್ಲಲ್ಲ ಪ್ರತಾಪ್ ಸಿಂಹ ಅವ್ರಿಗೆ ಏನು ಅವ್ರಿಗೇನು ಮಾಡ್ತೀರಾ ಅಂತ ಪಕ್ಷದವ್ರು ನೀವು ಏನು ಕೇಳಲಿಲ್ಲ ಅವರು ಏನು ನಿಮಗೆ ಹೇಳಿಲ್ಲ ನನ್ಗೆ ಕೇಳೋ ಏನು ಅವಶ್ಯಕತೆ ಇರಲಿಲ್ಲ ನನ್ಗೆ ಓಕೆ ಅವ್ರವ್ರ ಕೆಲಸಗಳು ಮಾಡ್ಕೊತಾರೆ ಪಕ್ಷ ಏನು ತೀರ್ಮಾನ ಮಾಡ್ತಾರೆ ನಾನೇನು ಪ್ರಶ್ನೆ ಮಾಡಲ್ಲ ಹ್ಞೂ ಹ್ಞೂ ಈಗ ನಿಮಗೆ ಟಿಕೆಟ್ ಅನೌನ್ಸ್ ಆದ ಹೊಸ್ತರಲ್ಲಿ ನೀವೇನು ಮಾತಾಡಲಿಲ್ಲ ಬಟ್ ಪ್ರತಾಪ್ ಸಿಂಹ ಅವರು ತಮ್ಮ ಬೇಜಾರನ್ನು ಬೇರೆ ಬೇರೆ ರೀತಿಯಲ್ಲಿ ತುಂಬ ನಾಟ್ ಇನ್ ಅ ವೆರಿ ರಾಂಗ್ ವರ್ಡ್ಸ್ ಅವರು ಹೇಳಿದ್ರು ನಾನಾದರೆ ಎಲ್ಲರೂ ಕೈಗೂ ಸಿಗ್ತಿದ್ದೆ ಮಹಾರಾಜರು ಅವ್ರಿಗೆ ಕೈ ಎಲ್ಲರ ಕೈಗೂ ಸಿಗ್ತಾರಾ ಇತ್ಯಾದಿ ಇತ್ಯಾದಿ ಏನೋ ಮಾತಾಡಿದ್ರು ಅದೆಲ್ಲ ಆಗಿ ರಿಸಲ್ಟ್ ಬಂದು ಈಗ ಮೂರು ಮೂರು ಅಧಿವೇಶನಗಳು ಮುಗಿದ ಮೇಲೆ ನಿಮ್ಮದು ಪ್ರತಾಪ್ ಅವ್ರದ್ದು ಏನು ಸಂಬಂಧ ಹೇಗಿದೆ ಮಾತಾಡ್ತಿರ್ತೀರಾ ಹಿಂದೆ ಹೇಗಿತ್ತು ಅದೇ ರೀತಿ ಇವಾಗಲೂ ಸಹ ಇದೆ ಓಕೆ ಎಲ್ಲಿ ಐ ಮೀನ್ ನಮಗೇನು ಹಿಂದೆ ನಾವು ಎಂ ಪಿ ಎ ಸ್ಥಾನದಲ್ಲಿರುವಾಗ ನಾವು ಏನೇ ಬೇರೆ ಬೇರೆ ಕೆಲಸಕ್ಕಾಗಿ ಏನೇನು ಮೈಸೂರಲ್ಲಿ ಏನಾದರೂ ಇದ್ದರೆ ಅವರು ಅಪ್ಡೇಟ್ ಮಾಡ್ತಾಯಿದ್ರು ಕೆಲವು ಇದೆಲ್ಲ ಮಾಡ್ತಾಯಿದ್ರು ಈಗ ಅವರೇ ಸ್ಥಾನದಲ್ಲಿರೋ ಕಾರಣಕ್ಕಾಗಿ ನಮಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲಿ ಸೂಕ್ತ ಸಮಯದಲ್ಲಿ ನಮಗೆ ಏನಾದರೂ ಸಮ ಏನಾದರೂ ವಿಷಯ ಇದ್ದರೆ ಅಥವಾ ಏನಾದರೂ ಸಂಪರ್ಕ ಮಾಡಬೇಕಾಗಿದ್ದರೆ ನಾವು ಮಾಡ್ತೀವಿ ನನ್ನಲ್ಲಿ ಏನಿಲ್ಲ ನಮಗೆ ನಮ್ಮ ಮೈಸೂರು ಕೊಡಗು ಕ್ಷೇತ್ರದ ಅಭಿವೃದ್ಧಿ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ದೇರ್ ಆರ್ ಟೂ ವೇಸ್ ಆಫ್ ರನ್ನಿಂಗ್ ಅ ನೇಷನ್ ಅವರ ಸ್ಟೇಟ್ ಅಂತಾರೆ ಒಂದು ಜನರಿಗೆ ಮೀನುಗಳನ್ನು ಕೊಡೋದು ಇನ್ನೊಂದು ಮೀನು ಹಿಡಿಯೋದು ಕಲಿಸೋದು ಅಂತ ಈ ಜನಸಾಮಾನ್ಯರು ಮಾತಾಡೋದು ಅದರಲ್ಲೂ ವಿಶೇಷವಾಗಿ ಮೋದಿ ಬೆಂಬಲಿಗರು ಮಾತಾಡೋದು ಮೋದಿ ಮೀನು ಹಿಡಿಯೋದು ಕಲಿಸ್ತಾರೆ ಸಿದ್ದರಾಮಯ್ಯವ್ರು ಮೀನು ಕೊಡ್ತಾರೆ ಅಂತ ದಿಸ್ ಕೈಂಡ್ ಆಫ್ ಅಡ್ಮಿನಿಸ್ಟ್ರೇಷನ್ ನಿಮ್ಮ ಅಭಿಪ್ರಾಯ ನೀವೇನು ಕುತ್ಕೊಂಡು ಏನು ಯೋಚನೆ ಮಾಡ್ತೀರಿ ಇದ್ರ ಬಗ್ಗೆ ಉಚಿತವಾಗಿ ಕೊಡುವಂಥದ್ದು ಮತ್ತು ವೆಲ್ಫೇರ್ಗೋಸ್ಕರ ಅಂದರೆ ಜನರ ಹಿತದೃಷ್ಟಿಯಲ್ಲಿ ಕೊಡುವಂಥದ್ದು ಯೋಜನೆಯಲ್ಲಿ ಭಾಳ ವ್ಯತ್ಯಾಸ ಇದೆ ಎಸ್ ಸಬ್ಸಿಡಿಗಳು ಕೊಡೋದು ಮತ್ತು ಏನು ಅವರ ವೆಲ್ಫೇರ್ಗೋಸ್ಕರ ಕೆಲವು ಕೆಲಸ ಮಾಡೋದ್ರಲ್ಲಿ ಸಂಪೂರ್ಣವಾದ ಒಂದು ಒಪ್ಪಿಗೆ ಇದೆ ಸಂಪೂರ್ಣವಾಗಿ ಅವ್ರಿಗೆ ಉಚಿತ ಒಂದು ಇದು ಏನು ಒಂದು ಸೌಲಭ್ಯ ಕೊಡೋದು ಅದು ಭಾಳ ಕಷ್ಟ ಆಗುತ್ತೆ ಸಸ್ಟೈನ್ ಮಾಡೋಕ್ಕೆ ಹೌದು ಆರ್ಥಿಕ ಒಂದು ದೃಷ್ಟಿಯಲ್ಲಿ ನಾವು ನೋಡಕ್ಕೆ ಹೋದರೆ ಯಾಕೆಂದರೆ ಹಣ ಎಲ್ಲಿಂದ ಬರಬೇಕಲ್ಲ ನಾವು ಜನ್ರೇಟ್ ಮಾಡೋದು ಏನು ಹಣವನ್ನು ಉತ್ಪಾದಿಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಅದು ಸಫಿಷಿಯಂಟಾ ಇಲ್ಲ ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ ಇಟ್ಸ್ ಇರ್ ಇಕನಾಮಿಕ್ ಕ್ವೆಶನ್ ಜನರಿಗೆ ನಾವು ಫ್ರೀ ಅಂತ ಕೊಡಬೇಕಂದ್ರೆ ಏನು ಸಮಸ್ಯೆ ಇಲ್ಲ ಒಳ್ಳೇದೇ ವಿ ವಾಂಟ್ ಟು ಗಿವ್ ಅ ವೆಲ್ಫೇರ್ ಸ್ಟೇಟ್ ಆದರೆ ಇದು ಆರ್ಥಿಕ ಪ್ರಶ್ನೆ ಸೊ ಅದರ ದೃಷ್ಟಿಯಲ್ಲಿ ನೀವು ಎಫಿಷಿಯಂಟ್ ಆಗಿ ಹಣನ ಉಪಯೋಗಿಸ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬೇಕು ಎಫಿಷಿಯನ್ಸಿ ಇದೆಯಾ ಇಲ್ವಾ ಅರ ನಮಸ್ತೆ ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ ಮೈಸೂರು ಚಾಮುಂಡಿ ಬೆಟ್ಟದ ಬಗ್ಗೆ ವಿವಾದ ಆಗ್ತಿದೆ ಎಸ್ ಮೊನ್ನೆ ಒಂದು ಜಡ್ಜ್ಮೆಂಟ್ ಕೂಡ ಬಂತು ಬೆಂಗಳೂರಿನ ಯಾವುದೋ ಒಂದು ರಸ್ತೆ ಬಳ್ಳಾರಿ ರಸ್ತೆ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಹೌದು ಸಂಸ್ಥಾನ ಜನರ ಆಸ್ತಿಗಳನ್ನು ಕ್ಲೇಮ್ ಮಾಡ್ತಿರೋ ಸರ್ಕಾರದ ಆಸ್ತಿಗಳನ್ನು ಕ್ಲೇಮ್ ಮಾಡ್ತಿರೋ ವಿಚಾರ ಏಕೆ ಸಮರ್ಥನೆ ಇಲ್ಲ ಅದು ನಿಜ ಅಂದರೆ ನೀವು ಕೋರ್ಟಲ್ಲಿ ವಾದ ಮಾಡಬೇಕಲ್ಲ ಚಾಮುಂಡಿ ಬೆಟ್ಟ ಅದು ಜನರಿಗೆ ಸೇರಿ ಅಥವಾ ಸಾರ್ವಜನಿಕರು ಸೇರಿಕೆ ಅಥವಾ ಸರ್ಕಾರಕ್ಕೆ ಸೇರಿದೆ ಅಂತ ನೀವು ಕೋರ್ಟ್ನಲ್ಲಿ ವಾದ ಮಾಡಬೇಕು ಕೋರ್ಟಲ್ಲಿ ಅವರು ಯಶಸ್ವಿ ಆಗಿಲ್ಲ ಏನಕ್ಕೆ ಅಂದರೆ ಅದು ಭಾಳ ಸ್ಪಷ್ಟವಾಗಿದೆ ಅದು ನಮ್ಮ ಧಾರ್ಮಿಕ ಹಕ್ಕು ನಾವು ಯಾವತ್ತೂ ಕೊಟ್ಟಿಲ್ಲ ನಾಲ್ಕೈದು ನಿಮಿಷ ಸಮಯ ತಗೊಂಡು ಚಾಮುಂಡಿ ಬೆಟ್ಟದ ವಿಷಯದಲ್ಲಿ ಸರ್ಕಾರ ವರ್ಸಸ್ ರಾಜಮನತನ ಇದುವರೆಗೂ ಮೊದಲೇದಾಗಿ ಅವರು ಅಗೇನ್ ಸೆವೆಂಟಿ ಫೈವ್ ಸಮಯದಲ್ಲಿ ನಾವು ಸಹ ಇದು ಏನು ನಮ್ಮ ದೇವಾಲಯಗಳು ಏನು ಇದಾವೆ ಮುಜ್ರಾ ಇಲಾಖೆ ಅದು ಅರಮನೆಯಿಂದಾನೇ ಒಂದು ರೀತಿ ಶುರುವಾಗಿದ್ದು ಯಾಕೆಂದರೆ ಟೆಂಪಲ್ಸ್ ಎಲ್ಲ ಮೇಂಟೈನ್ ಮಾಡಕ್ಕೆ ಎಫೆಕ್ಟಿವ್ ಆಗಿ ಮೇಂಟೈನ್ ಮಾಡೋದಕ್ಕೆ ಒಂದು ಇಲಾಖೆಯನ್ನು ಶುರು ಮಾಡಿದ್ರು ಅದು ಪ್ಯಾಲೇಸ್ ಆಫೀಸಿಂದಾನೆ ನಡೀತಾ ಇತ್ತು ಸೊ ಸಂಪೂರ್ಣವಾಗಿ ಏನೇನು ಆಚರಣೆಗಳು ನಡೀತಾ ಇತ್ತು ಅದೆಲ್ಲ ಏನು ಒಡವೆಗಳು ಇರ್ಬೋದು ಅದಕ್ಕೆ ಬೇಕಾಗಿರುವಂಥದ್ದು ಏನು ಉತ್ಪನ್ನಗಳು ಎಲ್ಲಾನು ಕೂಡ ಅರಮನೆಯಿಂದಾನೇ ಹೋಗ್ತಾ ಇತ್ತು ಈಗ ಮೇಲ್ಕೋಟೆಯನ್ನು ಏನು ವೈರ್ಮುಡಿ ಇರ್ಬೋದು ಶ್ರೀರ ರಂಗನಾಥ ಏನು ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿಯ ಒಂದು ಏನು ಆಚರಣೆಗಳು ಇರ್ಬೋದು ಶ್ರೀಕಂಠೇಶ್ವರಲ್ಲಿ ನಡೀತಾ ಇರುವಂಥದ್ದು ಆಚರಣೆ ಇರ್ಬೋದು ಬೆಟ್ಟದಲ್ಲಿರೋದು ಮತ್ತೆ ಮೈಸೂರಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನದ ಎಲ್ಲ ಇರ್ಬೋದು ಎಲ್ಲಾನು ಸಹ ಈ ಆಫೀಸಿಂದಾನೆ ನಡೀತಾ ಇತ್ತು ಸೆವೆಂಟಿ ಫೈವಲ್ಲಿ ಆ ಸಮಯದಲ್ಲಿ ಏನು ನಮಗೆ ವಿಶೇಷವಾದ ಹಕ್ಕೆಲ್ಲ ಏನಿತ್ತು ಅದೆಲ್ಲ ರದ್ದು ಮಾಡಿದ ನಂತರ ಆವಾಗ ತೀರ್ಮಾನ ಮಾಡಿತ್ತು ಇಲ್ಲ ಇದು ಮೇಂಟೆನೆನ್ಸ್ಗೋಸ್ಕರ ಇದು ಒಂದು ರೀತಿ ಸರ್ಕಾರ ಇದರಲ್ಲಿ ಒಂದು ಪಾತ್ರ ಇರ್ಬೋದು ಅಂತ ಅದು ಅನುಕೂಲ ಆಗುವಂಥದ್ದು ಅಂತ ಆವತ್ತಿನ ಅಭಿಪ್ರಾಯ ಅದಕ್ಕಾಗಿ ಪ್ಯಾಲೇಸು ಟೆಂಪಲ್ಸ್ ಇಬ್ಬರೂ ಕೂಡ ಎರಡು ಕೂಡ ಒಂದು ರೀತಿ ಮೈಸೂರು ಪ್ಯಾಲೇಸ್ ಪ್ಲಸ್ ಟೆಂಪಲ್ಸ್ನ ಮೇಂಟೆನೆನ್ಸ್ಗೋಸ್ಕರ ಅವರು ಕೊಟ್ಟಿದ್ದರು ಅದು ನಿಜ ಆದರೆ ಅದು ಬ ಕೋಟ್ ಆಗಲಿ ಹೇಳಿದೆ ಇದಾಗಲ್ಲ ಅಂತ ಅವ್ರಿಗೆ ಪುನಃ ಕೊಡಬೇಕು ಅಂತ ಸಿಮಿಲರ್ಲಿ ಅವರು ಏನು ದೇವಸ್ಥಾನದ ವಿಷಯದಲ್ಲಿ ಅದನ್ನ ಅರ್ಮನೆ ವಿಷಯದಿಂದ ವಿಭಜನೆ ಮಾಡಬೇಕು ಅಂತ ಹೇಳಿದ್ದಾರೆ ಅರಮನೆ ವಿಷಯ ಬೇರೆ ದೇವಸ್ಥಾನದ ವಿಷಯ ಬೇರೆ ಅಂತ ಹೇಳಿದ್ದಾರೆ ಸೊ ಅದೇ ರೀತಿ ನಾವು ಸಹ ಮುಂದುವರಿತಾ ಬಂದಿದ್ದೀವಿ ದೇವಸ್ಥಾನ ವಿಷಯದಲ್ಲಿ ಮುಜ್ರಾಯ್ ಆ್ಯಕ್ಟಲ್ಲೇ ನಾವು ಚಾಲೆಂಜ್ ಮಾಡಿದ್ದೀವಿ ಆ ಕೇಸು ಕೂಡ ನಡೀತಾ ಇದೆ ಆ ಕೇಸ್ ನಡೀತಾ ಇರೋ ಸಮಯದಲ್ಲಿ ಇವರು ಏನಕ್ಕೆ ಪ್ರಾಧಿಕಾರ ಸೃಷ್ಟಿ ಮಾಡಿದ್ರೆಂಜು ಕಾರ್ಯಕರ್ತರ ಪ್ರಶ್ನೆ ಇದ್ದದ್ದು ಸಾರ್ವಜನಿಕರ ಸಾರ್ವಜನಿಕರಿಗೆ ಸೇರಿದ ಕ್ಲೇಮ್ ಆಸ್ತಿ ಸಾರ್ವಜನಿಕರಿಗೆ ಸೇರೋದು ಅಂತಾನೆ ನಾವು ಇಲ್ಲ ಅಂತ ಹೇಳ್ತಾ ಇದೀವಿ ನಮ್ಮ ವಾದ ಇರೋದು ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬರ್ತೀನಿ ಪ್ರಜಾಪ್ರಭುತ್ವ ಇರ್ಬೋದು ನಮ್ಮ ಧಾರ್ಮಿಕ ಹಕ್ಕು ಯಾವತ್ತೂ ಬದಲಾಯಿಸಿಲ್ಲ ಧಾರ್ಮಿಕ ಸ್ಥಳಗಳು ಇನ್ನು ಧಾರ್ಮಿಕ ಸ್ಥಳನೇ ತಾಯಿ ಚಾಮುಂಡೇಶ್ವರಿಗೆ ಅರಮನೆಯಿಂದ ಕೊಡಲಾಗಿದ್ದ ಆಸ್ತಿ ಎಷ್ಟು ಅನ್ನೋದರ ಅಂದಾಜು ತಮಗೆ ಇದ್ಯಾ ಇದೆಯಾ ಅಂದರೆ ಅದು ಎಷ್ಟು ಕೊಟ್ಟಿದಾರೆಯೋ ಇಲ್ವೋ ಅಂತ ಗೊತ್ತಿಲ್ಲ ಆದರೆ ಚಾಮುಂಡಿ ಬೆಟ್ಟ ಮತ್ತು ಅದರ ಸುತ್ತಮುತ್ತ ಇರುವಂಥದ್ದೆಲ್ಲನೂ ಕೂಡ ಅದು ಅರಮನೆಗೆ ಸೇರಿರುವಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ ಅದು ಆದರೆ ನಾವು ಅದು ಶಿಬೇಟ್ ಆಫ್ ಪಫೆನ್ ಐಡ್ಲ್ ಅಂತ ಹೇಳ್ತೀವಿ ಅಂದರೆ ಏನು ಚಾಮುಂಡೇಶ್ವರಿ ತಾಯಿಗೆ ಸೇರಿರೋದು ನಾವು ಪೋಷಕರ ಸ್ಥಾನದಲ್ಲಿ ಅದನ್ನ ನಾವು ನೋಡ್ಕೋತೀವಿ ಅದೆಲ್ಲ ತಾಯಿ ಚಾಮುಂಡೇಶ್ವರಿಗೆ ಸೇರಿರೋದು ಧಾರ್ಮಿಕ ಹಕ್ಕು ನಾವು ಯಾವತ್ತೂ ಯಾರಿಗೂ ಕೊಟ್ಟಿಲ್ಲ ಆ ತಾಯಿ ಚಾಮುಂಡೇಶ್ವರಿಯನ್ನು ಆರಾಧಕರು ಆಗಿದ್ದೀವಿ ಅಂತ ನಾವು ಆ ಸ್ಥಾನವನ್ನು ಯಾವತ್ತೂ ಬಿಟ್ಟಿಲ್ಲ ನಾವು ತಾಯಿ ಚಾಮುಂಡೇಶ್ವರಿ ಆರಾಧಕರು ನಮ್ಮ ಕುಲ್ದೇವಿ ಅದು ಅಂತ ಆ ಸ್ಥಾನವನ್ನು ನಾವು ಯಾವತ್ತೂ ಬಿಟ್ಟಿಲ್ಲ ಆ ದೇವಸ್ಥಾನದ ಪೋಷಕರು ಸಹ ಅಂತ ನಾವು ಆ ಸ್ಥಾನಕ್ಕೆ ಯಾವತ್ತೂ ಬಿಟ್ಟಿಲ್ಲ ಅದರ ಜೊತೆಗೆ ಆ ಆಚರಣೆ ಅಲ್ಲೇನು ಬೆಟ್ಟದಲ್ಲಿ ನಡೆಯುತ್ತೆ ಅರಮನೆಯಲ್ಲೂ ಸಹ ನಡೆಯುತ್ತೆ ನಮ್ಮ ಧಾರ್ಮಿಕ ಆಚರಣೆ ಅರಮನೆಯಲ್ಲಿ ಏನು ನಡೆಯುತ್ತೆ ಅಲ್ಲೂ ಸಹ ನಡೆಯುತ್ತೆ ಈ ಪಾರಂಪರೆ ಭಾರತ ಏನು ರಿಪಬ್ಲಿಕ್ ಇರ್ಬೋದು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದ ಹಿನ್ನೆಲೆಯಲ್ಲೂ ಸಹ ಇದು ನಡೀತಾ ಬಂದಿದೆ ಸುಮಾರು ನಾನ್ನೂರು ವರ್ಷದ ಇತಿಹಾಸ ಇದೆ ಇದು ಒಂದು ಶಕ್ತಿಪೀಠ ಎಷ್ಟೋ ವರ್ಷದ ಇತಿಹಾಸ ಇದೆ ಆ ಪೂಜೆ ಕೈಂಕರ್ಯ ಏನೋ ಯಾವ ರೀತಿಯಲ್ಲಿ ಆದ ಆರಾಧಿಸ್ತೀವಿ ಎಲ್ಲಕ್ಕೂ ಕೂಡ ಮರ್ಮನೆಗೆ ಟೈಅಪ್ ಆಗಿರೋ ಕಾರಣಕ್ಕಾಗಿ ಒಂದು ಧಾರ್ಮಿಕ ಕೂಡ ಒಂದು ಸಂಬಂಧ ಇದೆ ಸೊ ಈ ಎಲ್ಲ ಹಕ್ಕುಗಳು ನಾವು ಯಾವತ್ತೂ ಬಿಟ್ಟಿಲ್ಲ ಆದರೆ ಆ ಮುಜ್ರಾಯ ಏನು ಇದೆ ಅದೇ ಮುಂದುವರಿತಾ ಬಂದಿದ್ರು ಅದು ಏನು ಸಮಾಜದ ಒಂದು ಮೆಮರಿಯಲ್ಲಿ ಸೊಸೈಟಲ್ ಮೆಮರಿಯಲ್ಲಿ ಅದು ಆಚೆಗೆ ಬಂದಿರ್ಬೋದು ಆದರೂ ಸಹ ಆ ಕೇಸ್ ಏನು ಮುಂದುವರಿತಾ ಇತ್ತು ಆ ಸಮಯದಲ್ಲಿ ಮತ್ತೊಮ್ಮೆ ಇನ್ನೊಂದು ಪ್ರಾಧಿಕಾರ ಸೃಷ್ಟಿ ಮಾಡಿ ಅದು ಇವತ್ತಿನ ಏನು ಆಧುನಿಕತೆಯ ಒಂದು ಹೆಸರಿನಲ್ಲಿ ಇದೆಲ್ಲ ತಾಯಿಯ ಒಂದು ಆಸ್ತಿ ಇಲ್ಲ ಇದು ಪ್ರಾಧಿಕಾರದ ಆಸ್ತಿ ಅಂತ ಹೇಳೋದು ತಪ್ಪಂತ ದೇವಸ್ಥಾನಗಳು ಏನಕ್ಕೆ ಸರ್ಕಾರ ನಿಯಂತ್ರಿಸಲು ಮುಂದುವರಿತಾ ಇದೆ ಅಂತ ನಾವು ಪ್ರಶ್ನೆ ಮಾಡಿದ್ವಿ ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್